ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಸ್ವಾಗತ. ಆಫ್ ಟು ಮಡಿಕೇರಿ. ನೋಡ್ರಿ, ಯಾರು ಓಡಿಸ್ತಾ ಇದ್ದಾರೆ driving. First time my wife is driving the car Mysuru Express highway ರೋಡಲ್ಲಿ. ಸೊ ಮಡಿಕೇರಿ ಹೋಗ್ತಾ ಇದ್ದೀವಿ ನೋಡಿ. ಗುಡ್ಡು ಫುಲ್ ಎಕ್ಸೈಟೆಡು, ಅಮ್ಮ ಡ್ರೈವ್ ಮಾಡ್ತಾ ಇದಾರೆ ಅಂತ. ಒಳ್ಳೇದ್ರಿ, ವೈಫ್ ಅವ್ರಿಗೆ ಗಾಡಿ ಓಡ್ಸಕ್ಕೆ ಬಂದ್ಬಿಟ್ರೆ ಹಿಂಗೆ ಕುತ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು, ಲಾಗ್ ಮಾಡ್ಕೊಂಡು, ಕಾಲಲ್ಲಿ ಮಾತಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ನಾವು ತುಂಬ ದಿನ ಆಗಿತ್ತು ಆಚೆ ಹೋಗಿ. ವರ್ಷದಲ್ಲಿ ಒಂದು ಎರಡು ಟ್ರಿಪ್ ಮಾಡೋದೇ ದೊಡ್ಡದಾಗ್ಬಿಟ್ಟಿದೆ ಈಗ. ಬರೀ ಗೆಸ್ಟ್ಗಳಿಗೆ ಟ್ರಿಪ್ ಮಾಡೋದಾಯ್ತು ಪ್ಲ್ಯಾನು. ಎಲ್ಲಿ ಹೋಗ್ತಾ ಇದೀವಿ? ಅಗಸ್ತ್ಯಾಗೆ ಅಂತೂ ಬೋರ್ ಆಗ್ಬಿಟ್ಟಿತ್ತು. ಲಾಸ್ಟ್ ಹೋಗಿದ್ದು ಊಟಿಗೆ. ಸೊ ಮೌಂಟೇನ್ ವ್ಯೂ ಬೇಕಂತ ಅಗಸ್ತ್ಯ ಹೇಳ್ತಾ ಇದ್ದ. ಬನ್ರಿ ಹೋಗೋಣ, ತೋರಿಸ್ತೀವಿ ಮಡಿಕೇರಿ.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ, ಇಲ್ಲಿ ಸನಿಹ ಉಂಟು ವಿರಹವುಂಟು ಪ್ರತಿದಿನ.
ಬೆಂಗಳೂರಿಂದ ಮಡಿಕೇರಿ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ ನೋಡ್ರಿ, 10 ಗಂಟೆ ಆಗ್ಬಿಟ್ಟಿದೆ. ಟೈಮ್ ಆಲ್ಮೋಸ್ಟ್ ಲೇಟ್ ಆಯಿತು, 8 ಗಂಟೆಗೆ ಪ್ಲ್ಯಾನ್ ಮಾಡಿದ್ದು. ಬಟ್ ಪರವಾಗಿಲ್ಲ, ಆದರೂ ಒನ್ ನೈಟ್ 2 ಡೇಸಲ್ಲಿ ಮಡಿಕೇರಿನ ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅನ್ನೋದಕ್ಕೆ ಈ ವಿಡಿಯೋ ನೋಡಿ ಸ್ನೇಹಿತರೆ. ವಿತ್ ಒಳ್ಳೆ ಸ್ಟೇ ಆ್ಯಂಡ್ ಎಲ್ಲ ಮೇಜರ್ ಪ್ಲೇಸಸ್ಗಳು ಕೂಡ ಕವರ್ ಮಾಡೋ ಪ್ರಯತ್ನ ಮಾಡ್ತೀವಿ. ನೋಡೋಣ ಯಾವ ರೀತಿ ಬೆಟರ್ ಪ್ಲ್ಯಾನ್ ಮಾಡ್ಬೋದು ಮಡಿಕೇರಿ ಅನ್ನೋದು.
ಈ ಬಾರಿಯ ಪಯಣ ನನಗೆ ಬರೀ ಒಂದು ಪಯಣ ಆಗಿರಲಿಲ್ಲ, ಒಂದು ಕನಸಿನ ಪಯಣ, ಬದುಕಿನ ಪಯಣ ಅಂತಲೇ ಹೇಳ್ಬೋದು. ಪ್ರಕೃತಿಯನ್ನು ಇಷ್ಟು ವರ್ಷ ಆರಾಧಿಸಿದ, ಜೀವಿಸಿದ ನನಗೆ ಇನ್ಮುಂದೆ ಪ್ರಕೃತಿಯಲ್ಲಿ ಬದುಕುವಂಥ ಅವಕಾಶ ಕೂಡ ಬಂದಿದೆ. ಸರಿ, ಈಗ ಟಾಪಿಕ್ಕಿಗೆ ಬರೋಣ. ಸೊ ಇದೊಂದು ನಮ್ಮ ಫ್ಯಾಮಿಲಿ ವೆಕೇಷನ್ ಆದರೂ ಕೂಡ ಈ ಒಂದು ಜರ್ನಿ ಬರೀ ಒಂದು ವೆಕೇಷನ್ ಆಗಿರಲಿಲ್ಲ. ದೊಡ್ಡ ಒಂದು ಉದ್ದೇಶ, ಒಂದು ಹೆಜ್ಜೆಯೊಂದಿಗೆ ನಾನು ಮಡಿಕೇರಿಗೆ ಕಾಲಿಟ್ಟೆ ಸ್ನೇಹಿತರೆ. ಇದು ಯಾವುದು ಕೂಡ ನಾನು ಊಹಿಸದೇ ಆಗಿರುವಂತಹ ಯೋಜನೆ. ಕಳೆದ ಒಂದು ವರ್ಷದಲ್ಲಿ ದಾಂಡೇಲಿ ಟೂರಿಸಮನ್ನು ಬೆಳೆಸಿ ಸಾವಿರಾರು ಟ್ರಾವೆಲರ್ಸರ ಟ್ರಿಪ್ ಪ್ಲ್ಯಾನ್ ಮಾಡಿದಂತಹ ನಾನು ಹಾಗೂ ನಮ್ಮ ಸಂಸ್ಥೆ ಈಗ ಮಡಿಕೇರಿಯತ್ತ ಮುಖ ಮಾಡಿದೆ. ಇದೊಂದು ಕಂಪ್ಲೀಟ್ ಸ್ಪಾನ್ಸರ್ಡ್ ಟ್ರಿಪ್ಪು ಸ್ನೇಹಿತರೆ. ಕಳೆದ ಹಲವು ತಿಂಗಳುಗಳಿಂದ ಮಡಿಕೇರಿಯಲ್ಲಿರುವಂಥ ಹಲವಾರು ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲಿ ಬಂದು ಉಳಿಯುವಂಥ ಅವಕಾಶ ಕೊಡ್ತೀವಿ, ಆ್ಯಂಡ್ ಅಲ್ಲಿನ ರೆಸಾರ್ಟ್ಗಳು ಪ್ರಮೋಷನ್ ಮಾಡಿ ಆ್ಯಂಡ್ ರೆಕಮೆಂಡೇಷನ್ ಮಾಡಿ ಅಡ್ವರ್ಟೈಸ್ ಮಾಡೋಕ್ಕೋಸ್ಕರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ಈಗ ಟೂರಿಸಮ್ ಇಂಡಸ್ಟ್ರಿಯಲ್ಲಿ ಹೇಗಾಗುತ್ತಂದರೆ, ನನಗೆ ಬರುವಂತಹ ಸುಮಾರಷ್ಟು ಕಾಲ್ಗಳಾಗಲಿ, ಎನ್ಕ್ವೈರಿಗಳಾಗಲಿ ಬರೀ ಡೈರೆಕ್ಟ್ ಫ್ರಾಮ್ ಪಬ್ಲಿಕ್ ಅಥವಾ ಗೆಸ್ಟ್ ಆಗಿರೋದಿಲ್ಲ. ಏನಾಗುತ್ತಂದರೆ, ಈ ಟ್ರಾವೆಲ್ ಏಜೆನ್ಸಿಯವರು ಮಡಿಕೇರಿ, ಚಿಕ್ಕಮಗಳೂರು, ಬೇರೆ ಬೇರೆ ಭಾಗದ ಟ್ರಾವೆಲ್ ಏಜೆನ್ಸಿಯವರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಏಕೆಂದರೆ ಅಲ್ಲಿನ ಒಂದು ಗೆಸ್ಟ್ಗಳು ದಾಂಡೇಲಿ ಹೋಗೋಕ್ಕೆ ಬಯಸ್ತಾರೆ. ಸೊ ಆವಾಗ ಇವರು ನಮಗೆ ಯೂಟ್ಯೂಬ್ ಥ್ರೂ ಆಗಲಿ ಬೇರೆ ಬೇರೆ ಚಾನಲ್ಗಳಿಂದ ನಮ್ಮನ್ನು ರೀಚ್ ಮಾಡ್ತಾರೆ. ಆ್ಯಂಡ್ ನಮ್ಮ ಗೆಸ್ಟ್ಗಳು ದಾಂಡೇಲಿಗೆ ಹೋಗೋಕ್ಕೆ ಬಯಸ್ತಾರೆ, ಸೊ ಅವಕಾಶ ಮಾಡಿಕೊಡಿ, ಅರೇಂಜ್ ಮಾಡಿಕೊಡಿ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಗೆಸ್ಟ್ಗಳು ಕೂಡ ಈ ಮಡಿಕೇರಿ ಕಡೆ ಆಗಲಿ, ಗೋಕರ್ಣ ಕಡೆ ಆಗಲಿ, ಅಥವಾ ಹಲವಾರು ಪ್ಲೇಸ್ಗಳಲ್ಲಿ ನಿಮ್ಮ ರೆಸಾರ್ಟ್ಗಳು ಇದೆಯಾ, ನಿಮ್ಮ ಕಾಂಟ್ಯಾಕ್ಟ್ಸ್ ಇದೆಯಾ ಅನ್ನೋದು ನನಗೆ ಒಂದು ನಿರಂತರವಾಗಿ ಬರುವಂತಹ ಕ್ವೇರಿ, ಪ್ರಶ್ನೆಗಳು. ಸೊ ಇದಕ್ಕೆ ಯಾವುದೂ ಉತ್ತರ ಇರಲಿಲ್ಲ. ಸೊ ಅದಕ್ಕೆ ಸಮಯ ಕೂಡ ಬಂದಿರಲಿಲ್ಲ. ಸೊ ಈ ರೀತಿ ನಮ್ಮ ಹಾಗೂ ಈ ಬೇರೆ ಬೇರೆ ಟೂರಿಸಮ್ ಪ್ಲೇಸಲ್ಲಿರುವಂತಹ ಟ್ರಾವೆಲ್ ಏಜೆನ್ಸಿಯವರು ಅಥವಾ ರೆಸಾರ್ಟ್ಗಳು ಜೊತೆ ಒಂದು ಸಂಬಂಧ ಬೆಳೆದೋಗ್ಬಿಟ್ಟಿತ್ತು. ಹೆಂಗಂದರೆ ಅವರ ಗೆಸ್ಟು ನಮ್ಮ ಕಡೆ ಬರ್ತಾಯಿದ್ರು, ನಮ್ಮ ಗೆಸ್ಟ್ಗಳು ಅಲ್ಲಿ ಹೋಗ್ತಾಯಿದ್ರು. ಸೊ ಈ ರೀತಿಯ ಒಂದು ನಂಟು ಶುರುವಾದಾಗ ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಬಿಲ್ಡ್ ಆಗಿದೆ. ಸೊ ಇದೇ ಉದ್ದೇಶದಿಂದ ನಾನು ಸ್ನೇಹಿತರೆ ಈಗ ಹೋಗ್ತಾ ಇದ್ದೀನಿ ಮಡಿಕೇರಿಗೆ. ಆದರೆ ನಮ್ಮ ಪಾಲಿಸಿ, ನಮ್ಮ ಸಂಸ್ಥೆಯ ಒಂದು ಪಾಲಿಸಿ ಏನಂದರೆ, ನಾವು ಎಲ್ಲವನ್ನೂ ಆನ್ಲೈನ್ ಮಾಡಬಹುದಿತ್ತು. ನಾನು ಮಡಿಕೇರಿಗೆ ಹೋಗದೆ ಎಲ್ಲವನ್ನು ಕೂಡ ಆನ್ಬೋರ್ಡ್ ಮಾಡಬಹುದಿತ್ತು, ತುಂಬ ಸುಲಭ ಕೂಡ ಆಗಿತ್ತು. ಆದರೆ ನನ್ನ ಒಂದು ಸಂಸ್ಥೆಯ ಮುಖ್ಯ ಉದ್ದೇಶ ಏನಂದರೆ, ಇಲ್ಲಿ ಯಾವುದೂ ಕೂಡ ನಾವು ನೋಡದೆ, ಅಲ್ಲಿ ವಿಸಿಟ್ ಮಾಡದೆ ಯಾವುದು ಕೂಡ ಯಾರಿಗೂ ರೆಕಮೆಂಡ್ ಮಾಡಲ್ಲ ಗೆಸ್ಟ್ಗಳಿಗೆ. ಯಾಕೆಂದರೆ ನಮಗೆ ಗೆಸ್ಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅವರ ಫೀಡ್ಬ್ಯಾಕ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಸಲುವಾಗಿಯೇ ನಾವು ಲೈವ್ ಟೆಸ್ಟ್ ಮಾಡಬೇಕು ಸ್ನೇಹಿತರೆ. ಅಲ್ಲಿನ ಫುಡ್ ಆಗಿರ್ಬೋದು, ಸ್ಟೇ ಯಾವ ರೀತಿ ಇದೆ, ಸರ್ವಿಸ್ ಯಾವ ರೀತಿ ಇದೆ, ನೋಡುವಂಥ ಸ್ಥಳಗಳು ಯಾವುದಿದೆ, ಸೊ ಅದನ್ನು ನಾವೇ ನಿಂತು ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಆತ್ಮವಿಶ್ವಾಸ ಬರುತ್ತೆ ನಿಮಗೆ ರೆಕಮೆಂಡ್ ಮಾಡೋಕ್ಕೆ. ಸೊ ಅದೇ ಕಾರಣದಿಂದ ಈಗ ನಾನು ಹೋಗ್ತಾ ಇದ್ದೀನಿ ಒಂದು ರೆಸಾರ್ಟ್ಗೆ. ಕೂರ್ಗ್ ಜಂಗಲ್ ಸ್ಟೇ ಅನ್ನೋ ಒಂದು ರೆಸಾರ್ಟು ತುಂಬ ಒಳ್ಳೆ ಥೀಮ್ ಇಟ್ಟಿದ್ದಾರೆ, ಕಾಟೇಜ್ ಸ್ಟೇ. ಸೊ ನನಗೂ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಇವರ ಒಂದು ಕಾನ್ಸೆಪ್ಟು. ಆ್ಯಂಡ್ ಇವರು ಕೂಡ ನನಗೆ ಹೇಳಿದರು, ಜಂಗಲ್ ಸ್ಟೇ ನಮ್ಮಲ್ಲೂ ಇದೆ ಮಡಿಕೇರಿಯಲ್ಲೂ, ಬರೀ ದಾಂಡೇಲಿಯಲ್ಲಿಲ್ಲ, ಬಂದು ಒಂದ್ಸರಿ ನೋಡ್ಕೊಂಡು ಹೋಗಿ ಯಾವ ರೀತಿ ಇರುತ್ತೆ ಎಕ್ಸ್ಪೀರಿಯೆನ್ಸು ಅಂತ. ಸೊ ನಾನು ಸರಿ ಅಂತ ಇವಾಗ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀನಿ ಕೂರ್ಗ್ ಜಂಗಲ್ ಸ್ಟೇ. ನೋಡೋಣ ಯಾವ ರೀತಿ ಇದೆ ಅಂತ, <laughs> ಅದು ಯಾವ ಥರ ಇದೆಯಪ್ಪ ನಾನು ನೋಡದೇ ಇರೋ ಕಾಡು. ಸೊ ನನ್ನ ಮುಂದಿನ ವಿಡಿಯೋ ಈ ರೆಸಾರ್ಟ್ನ ಬಗ್ಗೆ ಒಂದು ಕಂಪ್ಲೀಟ್ ಪ್ರಮೋಷ್ನಲ್ ವಿಡಿಯೋ ಆಗಿರುತ್ತೆ. ಕಂಪ್ಲೀಟ್ ಒಂದು ಸ್ಪಾನ್ಸರ್ಡ್ ವಿಡಿಯೋ ಆಗಿರೋದ್ರಿಂದ ಅದರ ಥೀಮ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.